ಚಿತ್ರಪ್ರೇಮಿಗಳ ಪಾಲಿಗೆ ಹಬ್ಬವೇ ಸರಿ. ಅಂತಹ ಅಪ್ಪುವಿನ ಬಾಲ್ಯದ ಚಿತ್ರಗಳನ್ನು ನೆನಪಿಸುವ ಒಂದು ಚಿಕ್ಕ ಪ್ರಯತ್ನ ಇದೀಗ ನಮ್ಮ ಕಲಾವಿದರಿಂದ. ಭಕ್ತ ಪ್ರಹ್ಲಾದ ಚಿತ್ರದ ಒಂದು ತುಣುಕು ನವೀನ್ ಕೃಷ್ಣ ಹಾಗೂ ಹರುಷ್ ಅವರು, ಬೆಟ್ಟದ ಹೂವಿಂದ ಪ್ರಶಾಂತ್ ಆಲಾಪ್, ಎರಡು ನಕ್ಷತ್ರಗಳು ಆದೇಶ್ ಉಮಾಕಾಂತ್ ಹಾಗೂ ಅನೀಶ್, ಭಾಗ್ಯವಂತ ಚಿತ್ರದ ತುಣುಕನ್ನು ನಿಮ್ಮ ಮುಂದೆ ಪ್ರದರ್ಶಿಸಲಿದ್ದಾರೆ ಸಂಜಯ್ ಸೂರಿ ಹಾಗೂ ಅಭಿರಾಮ್. ಇದೆಲ್ಲದರ ನಿರ್ದೇಶನವನ್ನು ನಮ್ಮ ವಿಕ್ರಮ್ ಸೂರಿ ಅವರು ಮಾಡಿದ್ದಾರೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ ಈ ಕಲಾವಿದರನ್ನ.